ನಮ್ಮ ಕೊಡಗಿನಲ್ಲಿ ಆಲ್ಮೋಸ್ಟ್ ಇವಾಗ ಒಂದು one fifty players was on the ground actually. ಎಷ್ಟೋ ಒಂದು ಖುಷಿಯ ವಿಷಯ ಇದು. ಇಂತಹ ಒಂದು ಕ್ರೀಡಾ ಯುವಕರು ನಮ್ಮ ಕೊಡಗಿನಲ್ಲಿ ಇದ್ದಾರೆ. ನನಗೆ ಫುಟ್ಬಾಲ್ ಅಂತ ಹೇಳ್ಬೇಕಾದ್ರೆ ಲಿಯೋನಲ್ ಮೆಸ್ಸಿ ಮತ್ತೆ ರೊನಾಲ್ಡೋನ ಯೋಚನೆ ಆಗೋದು. ಅಂಥವರಲ್ಲಿ ಇಂಥ ಒಂದು ಫುಟ್ಬಾಲ್ ಪ್ಲೇಯರ್ಸ್ ನಮ್ಮ ಕೊಡಗಿನಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ತುಂಬಾ ಒಂದು ಮೆಚ್ಚುವಂತ ವಿಷಯ. ಮತ್ತೆ ನಾನು ಈಗಿನ ಒಂದು ಯುವಕರಿಗೆ ಒಂದು ಸಣ್ಣ ಕಿವಿ ಮಾತೇನು ಹೇಳ್ಬೇಕು ಅಂತ ಹೇಳಿದ್ರೆ, ಈ ಇತ್ತೀಚಿನ ಯುವಕರು ತುಂಬಾ ಒಂದು ಮಾದಕ ವಸ್ತುಗಳಿಗೆ ಆಕರ್ಷಣೆಗೊಳಗಾಗ್ತಿದ್ದಾರೆ. ಅಂತಹ ಅಂಥವರು you are going to spoil your life actually. ಇನ್ ಆ ನೀವು ಏನ್ ಮಾಡಿ ಅಂತ ಹೇಳಿದ್ರೆ, ನಿಮ್ಮ ಒಂದು ಬಿಡುವಿನ ಸಮಯದಲ್ಲಿ ನೀವು ನಿಮ್ಮ ಒಂದು ಸಮಯವನ್ನು ಕ್ರೀಡೆಯಲ್ಲಿ ಇಟ್ಟಿರಿ, ಸೊ that you can ನಿಮ್ಮ ಒಂದು ಲೈಫ್ನ ನೀವೇ ಒಂದು ಸಕ್ಸಸ್ ಮಾಡ್ಬೋದು. ಮತ್ತೆ Chelsea Sports Club, you are doing such a wonderful job ಯಾರ್. <laughs> ನೀವು ಇನ್ನಷ್ಟು ಒಂದು ಉತ್ತಮ ಮಟ್ಟಕ್ಕೆ ಬೆಳಿಬೇಕು. ಈಗ ನಾನು ನೋಡಿದೆ, ಟ್ವೆಲ್ವ್ ಟೀಮ್ಸ್ ಅಲ್ಲಿ ಆಲ್ ಇಟಲಿ, ಬ್ರೆಜಿಲ್, ಫ್ರಾನ್ಸ್ ಅಂತ ಹೆಸರಿದೆ. ನೀವು ಇನ್ನೂ ಉತ್ತಮ ಮಟ್ಟಕ್ಕೆ ಬೆಳೆದು ಈ ನಮ್ಮ ಕ್ರೀಡಾಪಟುಗಳು ಒಂದು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಏರ್ಲಿ. ನೆಕ್ಸ್ಟ್ ಇಯರ್ ಈ twelve teams twenty two teams ಆಗಲಿ. ಅದೇ ತರ ಅದರಲ್ಲಿ ಒಂದು ಇಂಡಿಯಾದು ಒಂದು ಹೆಸರು ಬರಲಿ. Thank you all so much. Wish you all good luck. Let the best team win. Thank you so much.
Gonikoppa ಒಂದು ಸಣ್ಣ ಗ್ರಾಮ, ಆ ಸಣ್ಣ ಊರು. ಅದರಲ್ಲೂ ಈ ಜಿ ಎಂ ಪಿ ಗ್ರೌಂಡ್ ನಾವು ನೋಡಿದೇನಂತ ಹೇಳಿದ್ರೆ ಕುರಿಗಳು ಮತ್ತು ಆ- ಆಡುಗಳು ಮೇಯ್ತಾ ಇದ್ದಂತ ಒಂದು ಜಾಗ ಆಗಿತ್ತು. ಒಂದು ವಾರ ಹಿಂದೆನೂ ನಾನು ಇಲ್ಲಿ ಬಂದಿದ್ದೇನೆ ಬೇರೆ ಏನೋ ವಿಚಾರಕ್ಕೆ. ನೋಡಿದಾಗ ಇದು ಕುರಿ ಮೇಯ್ತಾ ಇದ್ದಂತ ಒಂದು ಜಾಗವಾಗಿತ್ತು. ಆದ್ರೆ ಈ ದಿನ ನೀವು ಇಷ್ಟು ಸುಂದರವಾಗಿ ಈ ಚೆಲ್ಸಿ ಏನು ಚೆಲ್ಸಿ ಗ್ರೂಪ್ ಅಂತೇಳಿ ಒಂದು ಏನು ಆ, ಇದಿದೆ, ಅವರು ಏನು ಇದನ್ನ ಆ, ಆಗ್ಲೇ ಹೇಳ್ದಂಗೆ ಮಧುವಣಗಿತ್ತಿ ಅಂತ ಏನು ಅಷ್ಟು ಸುಂದರವಾಗಿ ಮಾಡಿಟ್ಟಿದ್ದಾರೆ. ಮತ್ತೆ ನನ್ನ ಈ ಸಂಘದೊಂದಿಗೆ ಅವರು ಸೇರಿಸ್ಕೊಂಡಿದ್ದಕ್ಕೆ ನನ್ನ ಆ, ಧನ್ಯವಾದಗಳನ್ನು ಮೊದಲಿಗೆ ಚೆಲ್ಸಿ ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ನಾನು ಒಬ್ಬ ವಕೀಲನಾಗಿದ್ದು ಈಗ ಮಾತಾಡುವಂತ ಸಮಯ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲರ ಆ, ಎಲ್ಲರೂ ಇಲ್ಲಿ ಸೇರಿರೋದು ಆಟ ನೋಡ್ಲಿಕ್ಕೆ. ಈಗ ಬೀನಾ ಜಗದೀಶ್ ಅವರು ಶುರುವಲ್ಲಿ ಹೇಳಿದಾಗೆ ಜಸ್ಟ್ ಒಂದು ಕಿವಿ ಮಾತಷ್ಟೇ. ಯಾಕೆ ಅಂತ ಹೇಳಿದ್ರೆ ಈ ಮಾದಕ ವಸ್ತು ಅನ್ನುವಂಥ ವಿಚಾರ ಎಲ್ಲಾ ಎಲ್ಲಾ ಮನೆಯಲ್ಲೂ ಕೇಳಿ ಬರ್ತಾ ಇರುವಂತ ವಿಚಾರಗಳು. ಯಾಕೆಂತ ಹೇಳಿದ್ರೆ ಈಗಿನ ಯಂಗ್ಸ್ಟರ್ಸ್ಗಳು ಏನಿದ್ದಾರೆ, ನಾವು ಬಹಳ ಬಹಳ ಚುರುಕಾಗಿ ಈಗ ನಾವು ಒಂದು ರಸ್ತೆಯಲ್ಲಿ ಶಾಲೆಗೆ ಹೋಗ್ತಿರುವಾಗಲೂ ಈ ಅಡ್ವರ್ಟೈಸ್ಮೆಂಟ್ಸ್ ಗಳು ಏನ್ ನೋಡ್ತಾ ಇದೀವಲ್ಲ, ಈ ಪುಸ್ತಕದ ಅಡ್ವರ್ಟೈಸ್ಮೆಂಟ್ ಆಗ್ಲಿ, ಪೆನ್ಸಿಲ್ ನ ಅಡ್ವರ್ಟೈಸ್ಮೆಂಟ್ ಆಗ್ಲಿ, ಅಥವಾ ಏನಾದ್ರೂ ವಿಜ್ಞಾನದ ವಿಚಾರದ ಅಡ್ವರ್ಟೈಸ್ಮೆಂಟ್ ನಾವು ಯಾವ ಎಲ್ಲೂ ಕಾಣ್ಲಿಕ್ಕೆ ಸಿಗ್ತಾ ಇಲ್ಲ. ನಮ್ಮ ಪಿ ಡಿ ಅವರು ಇವತ್ತು ಆ, ಈ ವೇದಿಕೆಯಲ್ಲಿದ್ದಾರೆ, ಮತ್ತೆ ಅಧ್ಯಕ್ಷರು ಕೂಡ ವೇದಿಕೆಯಲ್ಲಿದ್ದಾರೆ. ಅವ್ರಿಗೂ ಅವರಿಗೆ ವಿಶೇಷವಾಗಿ ಅವರ ಗಮನ ಸೆಳೆಯಕ್ಕೆ ಒಂದು ಮಾತು ಹೇಳ್ತೀನಿ ನಾನು. ಈ ರಸ್ತೆಗಳಲ್ಲಿ, ಶಾಲೆಗೆ ಹೋಗುವ ರಸ್ತೆಗಳಲ್ಲಿ ತಾವು ನೋಡ್ತಿದ್ದೀರಿ, ಎಲ್ಲ ತಂಬಾಕುಗಳ ಅಡ್ವರ್ಟೈಸ್ಮೆಂಟ್ಸ್ ಗಳೇ ಜಾಸ್ತಿ ಇದೆ, ಸಿಗರೇಟ್ಗಳ ಅಡ್ವರ್ಟೈಸ್ಮೆಂಟ್ಸ್ ಗಳು ಜಾಸ್ತಿ ಇದೆ. ನೀವು ಅದಕ್ಕೆಲ್ಲ ಪರ್ಮಿಷನ್ಸ್ ಕೊಡದೆ ಕಟ್ ಮಾಡಿ ಪ್ರೊಡಕ್ಟಿವ್ ಆಗಿರುವಂತಹ ವಿಚಾರಕ್ಕೆ, ಯಾಕೆಂತ ಹೇಳಿದ್ರೆ ಈಗಿನ ಮಕ್ಕಳುಗಳ ಮನಸ್ಸು ಬಹಳ ಸೂಕ್ಷ್ಮ ಇದೆ, ಅವರು ಈ ಮಾದಕ ವ್ಯಸನಗಳಿಗೆ ಒಳಗಾಗ್ತಾ ಇದ್ದಾರೆ, ಅದು ಆಗ್ಬಾರದು. ಇಲ್ಲಿ ನೋಡಿ ಇವತ್ತು ಎಷ್ಟು ಮಕ್ಕಳುಗಳ ಬಂದು ಆಟ ಆಡ್ತಾ ಇದ್ದಾರೆ, ಅದೆಲ್ಲ ಸಂತೋಷ ಕೊಡುವಂತ ವಿಚಾರ. ಆಸ್ ಅ ಲಾಯರ್ ಆಗಿರೋದಕ್ಕಾಗಿ ನಾನು ಈ ವಿಚಾರವನ್ನ ಎತ್ತಿ ಹೇಳ್ತಾ ಇದ್ದೀನಿ, ಅಲ್ದಿದ್ರೆ ನಂದು ಮಾತಾಡ್ಲಿಕ್ಕೆ ಏನಿಲ್ಲ. ಇಲ್ಲಿ ಬ ಸೇರಿರುವಂತ ಎಲ್ಲರಿಗೂ ಒಂದು ಶುಭ ಹಾರೈಸುತ್ತಾ, ಮತ್ತೆ ಇಲ್ಲಿ ಆಟಗಾರರಿಗೂ ಹಾಗೂ ಇದನ್ನು ಆಯೋಜಿಸಿರುವ ಚೆಲ್ಸಿ ಅವರಿಗೂ ಕೂಡ ನನ್ನ ಶುಭ ಹಾರೈಕೆಯನ್ನು.
ಇವಾಗ ಹೇಳಿದ್ದಾರೆ, ಇದು ಆಟ ಆಡುವ ಸಮಯ, ನಾವು ಮಾತಾಡೋ ಸಮಯ ಅಲ್ಲ ಅಂತ. ಅಂದ್ರೂ ಇಂಥ ಒಂದು ಅಧೂರಿವಾಗಿ ಒಂದು ವಂಡರ್ಫುಲ್ ಆರ್ಗನೈಸ್ ಮಾಡಿರೋ ನಮ್ಮ ಗೋಣಿಕೊಪ್ಪ ಚೆಲ್ಸಿ ಕ್ಲಬ್ ಅವ್ರಿಗೆ ಎಲ್ಲ ನನ್ನ ಆರ್ಥಿಕವಾದ ಅಭಿನಂದನೆಗಳು. ನಾನು ಎರಡೇ ಎರಡು ವಿಷಯ ಆ, ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು, ನಮ್ಮ ಕುಮಾರ್ ಅವ್ರಿಗೆ ಆಲ್ರೆಡಿ ನಾನು ಹೇಳಿದ್ದೀನಿ. ಅವ್ರು ಹೇಳಿದ್ರು, ಸರ್ ನನ್ನ ತಲೆಗೆ ಇದು ಹುಳ ಬಿಟ್ಬಿಟ್ರಲ್ಲ ಅಂತ. ಇವಾಗ ನಮ್ಗೆಲ್ಲ ಗೊತ್ತಿದ್ದಂಗೆ the game of football is changing. ನಾವೆಲ್ಲ ಆಟ ಆಡ್ತಾ ಇರೋದು ಇವಾಗ ಟರ್ಫ್ ಅಲ್ಲಿ ನಾವು. ಸೊ ಏನು ನಾವು ಮುಂದಕ್ಕೆ as a club, as a society ನಾವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, we'll have to promote turf. ನಾವು ನಮ್ಮ ಮಕ್ಕಳನ್ನ ಇಲ್ಲಿಂದ ಸ್ಟಾರ್ಟ್ ಮಾಡಿ ನಾವು ನೆಕ್ಸ್ಟ್ ಅವ್ರನ್ನ C division, A division, super league, I league ವರೆಗೆ ತಲುಪ್ಸಕ್ಕೆ ನಾವು ಪ್ಲಾನ್ ಮಾಡಬೇಕು. ನಾವು ಗೋಣಿಕೊಪ್ಪದ ಚೆಲ್ಸಿ ಏನು ಕ್ಲಬ್ ಒಂದು ಚಿಕ್ಕದಾಗಿ ಒಂದು ಕನ್ಸ್ಕೊಂಡಿದ್ಯೋ ಅದನ್ನ ನಾವು ದೊಡ್ಡದಾಗಿ ಕಟ್ಟೋಣ. ನಾವು ನಮ್ಮ ಮಕ್ಕಳಿಗೆ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡೋಣ. Let us do go for a turf practice. ಹಾಗೆ ಫುಟ್ಬಾಲ್ ಅಲ್ಲ, ಅವ್ರಿಗೆ ಆ football let it be ಅವ್ರ ಜೀವನಕ್ಕೆ ಒಂದು ಆಧಾರ ಆಗ್ಲಿ, ಅವ್ರಿಗೆ ಜಾಬ್ ಸಿಕ್ಲಿ ಮುಂದಕ್ಕೆ. ಹಾಗೆ ಅವ್ರದ್ದು ಫ್ಯೂಚರ್ ಏನಿದೆಯೋ, ನಾವ್ ಇವಾಗ ನಾವೆಲ್ಲ ಆಟ, ನಾನು ಕುಮಾರ್ ಎಲ್ಲ ಒಂದೇ ಒಟ್ಟಿಗೆ ಗ್ರೌಂಡ್ ಅಲ್ಲಿ ಆಟ ಆಡ್ತಾ ಇರೋರು ಒಂದು ಹತ್ತು ವರ್ಷದಿಂದ. ಹಾಗೆ ನಮ್ ಫ್ಯೂಚರ್ ಜನರೇಷನ್ ನಮ್ ತರ ಆಗೋದ್ ಬೇಡ. ಅವರು ಮುಂದಕ್ಕೆ ಫುಟ್ಬಾಲ್ನೇ ಅವರು let them take it as a profession, let it be a basis for their livelihood ಅಂತ ಹೇಳ್ತಾ ನಮ್ಮ ಚೆಲ್ಸಿ ಕ್ಲಬ್ಬಿನ ಎಲ್ಲಾ ಸದಸ್ಯರಿಗೂ ನಾನು ಅಭಿನಂದನೆಗಳ ತರಿಸ್ತಾ ನಂದೆರಡು ಮಾತನ್ನ ಮುಗಿಸ್ತೀನಿ.
ಧನ್ಯವಾದ.
ಫಸ್ಟ್ ಆಫ್ ಆಲ್, ಅಪ್ಪಣ್ಣ ಸರ್ ಹೇಳ್ದಂಗೆ ಮದುಗುತಿ ಥರ ಸ ಈ ಏನ್ ಹೇಳೋದು, ಮೈದಾನವನ್ನು ಬಹಳ ನೀಟಾಗಿ ನಮ್ಮ ಚೆಲ್ಸಿ ಟೀಮ್ ಅವರು ಬಹಳ ಸುಂದರವಾಗಿ ತಯಾರು ಮಾಡಿದ್ದಾರೆ. ಇದಕ್ಕೆ three cheers to the whole Chelsea team. Very happy for you for the great effort that you have put and the great show that you are putting up today. I wish all the very best to all the teams. Let the best team win. Thank you so much.
ಸಾವಿರದ ಇಪ್ಪತ್ತೆರಡರ ಕತಾರ್ ಫುಟ್ಬಾಲ್ ಫಿಫಾ ಕಪ್ ನ ನೆನೆಸ್ಕೊಳ್ತಾ ಇದೀವಿ ಇವಾಗ ನಾವು ಈ ಒಂದು ಮೈದಾನದಲ್ಲಿ. ಆ ರೀತಿ ಯಾವ ರೀತಿ ನಾವು ಅಲ್ಲಿ ಕತಾರ್ನಲ್ಲಿ ಫುಟ್ಬಾಲ್ ಪಂದ್ಯಾಟವನ್ನು ವೀಕ್ಷಿಸ್ತೀವಿ, ಅದೇ ರೀತಿ ನೀವು ಇಲ್ಲಿಯೂ ಸಹ ಈ ಒಂದು ಮೈದಾನವನ್ನು ಸುಸಜ್ಜಿತವಾಗಿ ನಡೆಸಿ ಆ ರೀತಿಯ ಒಂದು ಕೊಡಗಿನ ಬಾಲಕರಿಗೆ ಒಂದು ವ್ಯವಸ್ಥೆಯನ್ನು ಮಾಡಿ ಕಲ್ಪಿಸಿದಿರಿ. ನಾನು ಹೇಳೋದಿಷ್ಟೇ, ನಮ್ಮ ಕೊಡಗು ಜಿಲ್ಲಾ ಫುಟ್ಬಾಲ್ ಸಂಸ್ಥೆಯಲ್ಲಿ ನಾವು ಸರ್ವ ರೀತಿಯಲ್ಲಿ ಪ್ರಯತ್ನವನ್ನು ಪಡ್ತಾ ಇದ್ದೀವಿ. ಈಗ ಈಗಾಗಲೇ ನಿಮಗೆ ಗೊತ್ತಿರಬಹುದು, ಮಿನಿ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ನಾವು ಹದಿನಾಲ್ಕರ ವಯೋಮಾನದ ಬಾಲಕ ಮತ್ತು ಬಾಲಕಿಯರ ತಂಡವನ್ನು ಕೊಡಗು ಜಿಲ್ಲೆಯಿಂದ ಪ್ರಥಮ ಬಾರಿಗೆ ಕಳುಹಿಸಿ ಕೊಡಗು ಬಾಲಕರ ತಂಡವು ದ್ವಿತೀಯ ಸ್ಥಾನವನ್ನು ಪಡ್ಕೊಂಡು ಸಿಲ್ವರ್ ಮೆಡಲ್ ಅನ್ನು ಪಡ್ಕೊಂಡು ಬಂದಿದೆ. ಹಾಗೆ ಬಾಲಕಿಯರ ತಂಡವು ಸಹ ಭಾಗವಹಿಸಿ ಬಂದಿದೆ. ಖೇಲೋ ಇಂಡಿಯಾ ಅಂತ ಒಂದು ಪ್ರತಿಷ್ಠಿತ ಪಂದ್ಯಾಟಕ್ಕೂ ಸಹ ನಮ್ಮ ಕೊಡಗು ಜಿಲ್ಲೆಯ ಬಾಲಕಿಯರು ಭಾಗವಹಿಸಿ ಅದರ ಮಾಲೀಕರು ಆದಂತಹ ನಕ್ಷತ್ರ ಯೂತ್ ಕ್ಲಬ್ ಅವರ ಸದಸ್ಯರಾದ ಹರೀಶ್ ಅವರು ಇಲ್ಲಿ ಮೈದಾನದಲ್ಲಿ ನೋಡದೆ ನಾನು ಆಗಲ್ಲ, ಅವರು ಸಹ ನಮ್ಮ ಫುಟ್ಬಾಲ್ ಸಂಸ್ಥೆಗೆ ಸಹ ಹಲವಾರು ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ನಾವು ಅವರ ಜೊತೆಯನ್ನು ಕೈ ಜೋಡಿಸ್ತಾ ಇದ್ದೀವಿ. ಹಾಗೆ ಚೆಲ್ಸೆ ಕ್ಲಬ್ ನಮ್ಮ ಆತ್ಮೀಯ ಮಿತ್ರರಾದ ಸಂತೋಷ್ ಇರ್ಬೋದು, ಬಶೀರ್, ಕುಮಾರ್, ನಿಮಗೆ ಒಂದು ಮಾತನ್ನು ಹೇಳ್ತಾ ಇದ್ದೀನಿ, ಈ ರೀತಿ ಪಂದ್ಯಾಟ ನಡೆಸುವ ಬದಲು ಮುಂದಿನ ಸಾಲಿ ಇದೇ ಒಂದು ಪಂದ್ಯಾಟವನ್ನು ಈ ಮಧ್ಯಾಹ್ನದಲ್ಲಿ ಮೈದಾನದಲ್ಲಿ ಎ I F F ಇಂದ ರಾಷ್ಟ್ರ ಮಟ್ಟದ ಪಂದ್ಯಾಟವನ್ನು ನಡೆಸಿ ಅದಕ್ಕೆ ಸಂಪೂರ್ಣ ಸಹಕಾರವನ್ನು ನಾನು ರಾಜ್ಯ ಸಂಸ್ಥೆಯಿಂದ ನಾನು ವ್ಯವಸ್ಥೆ ಮಾಡಿ ಮಾಡ್ಕೊಡ್ತಿದ್ದೀನಿ. ಮುಂದಿನ ಸಾಲಿನಲ್ಲಿ ನೀವು ರಿಜಿಸ್ಟರ್ಡ್ ತಂಡವನ್ನು ಕರ್ಕೊಂಡು ಆಲ್ ಇಂಡಿಯಾ ಲೆವೆಲ್ ಪಂದ್ಯಾಟ ನಡೆಸಿ ಅದಕ್ಕೆ ಸಂಪೂರ್ಣ ಸಹಕಾರ ಕೊಡಗು ಜಿಲ್ಲಾ ಸಂಸ್ಥೆ ನೀಡ್ತದೆ ಎಂದು ಭರವಸೆಯನ್ನು ನಾನು ನೀಡ್ತಾ ಇದ್ದೀನಿ. ಇನ್ನು ಹೆಚ್ಚಿನ ಮಾತನಾಡುವ ಅವಕಾಶ ಇಲ್ಲ ಅಂತ ಅವಶ್ಯಕತೆ ಇಲ್ಲ.
ಶುಭಾಶಯಗಳು. ಬಂಧುಗಳೇ, ಚೆಲ್ಸಿ ಫುಟ್ಬಾಲ್ ಕ್ರೀಡಾ ಸಮಿತಿಯವರು ಹಮ್ಮಿಕೊಂಡಿರುವ ಈ ಫುಟ್ಬಾಲ್ ಕ್ರೀಡೆಯ ಉದ್ಘಾಟನಾ ಸಮಾರಂಭದ ವೇದಿಕೆಯಲ್ಲಿರುವ ಎಲ್ಲ ಅತಿಥಿ ಗಣ್ಯರೇ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಫುಟ್ಬಾಲ್ ಪ್ರೇಮಿಗಳೇ ಹಾಗೂ ಫುಟ್ಬಾಲ್ ಕ್ರೀಡಾಪಟುಗಳೇ ಹಾಗೂ ಈ ಸಮಿತಿಯ ಅಧ್ಯಕ್ಷರೇ ಹಾಗೂ ಎಲ್ಲ ಸದಸ್ಯರುಗಳೇ, ನನಗೆ ತುಂಬ ಆನಂದವಾಗ್ತದೆ. ನಾನು ಎಲ್ಲಿ ಒಲಿಂಪಿಕ್ ಕ್ರೀಡಾ ಕ್ರೀಡಾಂಗಣಕ್ಕೆ ಬಂದಿದ್ದೀನಿ ಅಂತ ಅಷ್ಟು ಸುಂದರವಾಗಿ ಈ ಕ್ರೀಡಾಂಗಣವನ್ನು ಅವರು ಆಯೋಜಿಸಿದ್ದಾರೆ. ಅವರಿಗೆ ನಾನು ಮೊದಲು ಅಭಿನಂದಿಸ್ತೇನೆ. ಮತ್ತು ಈ ಕ್ರೀಡೆಯು ತುಂಬ ಚೆನ್ನಾಗಿ ನಡೆಯಲಿ. ಎಲ್ಲರಿಗೂ ದೇವರು ಶ್ರೀ ಕಾವೇರಿ ಮಾತೆ ಪಾಡಿ ಗುತ್ತಪ್ಪ ಹಾಗೂ ಶ್ರೀ ಉಮಾಮಹೇಶ್ವರಿ ದೇವಿಯು ಆಯುಸ್ಸು, ಆರೋಗ್ಯ, ಐಶ್ವರ್ಯ, ವಿದ್ಯಾ, ಬುದ್ಧಿ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ಪಂದ್ಯಾಟವು ಯಾವುದೇ ಒಂದು ತೊಂದರೆ ಇಲ್ಲದೆ ತುಂಬ ಅಚ್ಚುಕಟ್ಟಾಗಿ ನಡೆಯಲಿ ಅಂತ ಹೇಳ್ತಾ ನನ್ನ ಒಂದು ಶುಭಾಶಯವನ್ನು ಕೋರ್ತಾ ನನಗೆ ಕೊಟ್ಟ ಒಂದು ಎರಡು ನಿಮಿಷದ ಮಾತಿಗೆ ನಿಮಗೆ ವಂದಿಸುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.